ನಮಸ್ಕಾರ. ಕರ್ನಾಟಕ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಆಶ್ರಯದಲ್ಲಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂತಹ ಬ್ರಾಹ್ಮಣ ಕುಟುಂಬಗಳಿಂದ ಬಂದಂತಹ ಸುಮಾರು 2485 ವಿದ್ಯಾರ್ಥಿಗಳು PUC, 11th, 12th ಅಥವಾ ಡಿಗ್ರಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥವರಿಗೆ ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಪ್ರತಿಯೊಬ್ಬರಿಗೂ ಸಹ 15,000 ರೂಪಾಯಿನ ಶಿಷ್ಯ ವೇತನ, ಸ್ಕಾಲರ್ಶಿಪ್ಪನ್ನು ಸಾಂದೀಪಿನಿ ಶಿಷ್ಯ ವೇತನ ಯೋಜನೆ ಅಡಿಯಲ್ಲಿ ಮಂಜೂರು ಮಾಡಿ ನೇರವಾಗಿ ಅವರ ಅಕೌಂಟಿಗೆ DBT ಮುಖಾಂತರವಾಗಿ ಈ ಸ್ಕಾಲರ್ಶಿಪ್ ಹಣವನ್ನು ವರ್ಗಾವಣೆ ಮಾಡಲು ಭಾಳ ಸಂತೋಷ ಪಡ್ತಾ ಇದ್ದೇವೆ. ಈ 15,000 ರೂಪಾಯಿ ಹಣ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ, ವಿದ್ಯಾವಂತರಾಗಿ ನಾಳೆ ಸಮಾಜಕ್ಕೆ ಆಸ್ತಿಯಾಗಿ ಅವರ ಕುಟುಂಬಕ್ಕೆ ದಾರಿದೀಪವಾಗಿ ಈ ವಿದ್ಯಾರ್ಥಿಗಳು ಬೆಳೆಯಲಿ ಅಂತ ಶುಭ ಹಾರೈಸ್ತೇನೆ.